ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, so if you are really very interested personal reading ತಗೊಳ್ಳೋದಕ್ಕೆ, ಸೊ ಜಸ್ಟ್ 333 333ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333 ಆಫರ್ ಇಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. It will be unlimited questions and unlimited durations. So ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು, ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are very very interested, ಈ ಒಂದು ಟ್ಯಾರೋ ರೀಡಿಂಗ್ ನ ನೀವು ತಗೋಬಹುದು ಈ ಒಂದು ಆಫರ್ ಅಲ್ಲಿ. ಈ ಒಂದು ಆಫರ್ ಈ ಒಂದು ಮಂತ್ 25th ವರೆಗೂ ಇರುತ್ತೆ, 25ನೇ ತಾರೀಕುವರೆಗೂ ಇರುತ್ತೆ. ಈ ಒಂದು 25ನೇ ತಾರೀಕು ಆದ ನಂತರ 333ಗೆ ಯಾವುದೇ ರೀತಿ ಆಫರ್ಸ್ ನ ರನ್ ಮಾಡೋದಿಲ್ಲ. ಸೊ ಬಿಫೋರ್ this ನೀವು ರೀಡಿಂಗ್ಸ್ ತಗೋಬೇಕು, ತುಂಬಾ ಕ್ವಶನ್ಸ್ ಇದೆ ಅಂಡ್ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ರೀಡಿಂಗ್ಸ್ ಬೇಕು ಅಂತ ಅಂದ್ರೆ ಈ ಒಂದು 25th ವರೆಗೂ ನೀವು ಈ ಒಂದು ಟ್ಯಾರೋ ರೀಡಿಂಗ್ ಆಫರ್ ನ ನೀವು ತಗೊಬಹುದು. ಓಕೆ, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗ್ತಿದೆ ಅಂತ ಅಂದ್ರೆ, ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ this video is for you. And ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಇದೆ, ಯಾವ ಒಂದು ಒಪಿನಿಯನ್ ಇದೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಯಾವ ಒಂದು ಒಪಿನಿಯನ್ ಇದೆ, ಯಾವ ರೀತಿಯಿಂದ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. Let's begin. My God. So bottom of the card Wheel of Fortune ಇದೆ. ಸೊ ಗೈಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ವೀಲ್ ಆಫ್ ಫಾರ್ಚೂನ್ ಇದೆ and King of Pentacles, Moon card, Justice. Okay, so Justice ಇದೆ and we have Two of Pentacles, Seven of Cups, Nine of Wands, ಅದರ ಜೊತೆಗೆ we have Knight of Wands. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಯಾವ ರೀತಿಯ ಒಪಿನಿಯನ್ ಇದೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಇದೆ ಅಂತ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಈ ಒಂದು ಕನೆಕ್ಷನ್ ಬಿಗಿನಿಂಗ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಅವ್ರು ಆನೆಸ್ಟಿ ಆಗಿ ಏನ್ ಫೀಲ್ ಮಾಡ್ತಿದ್ರು ಅಂದ್ರೆ, ಮೂನ್ ಕಾರ್ಡ್ ಇರೋದ್ರಿಂದ ಸೊ ಮೂನ್ ಕಾರ್ಡ್ ಇರೋದ್ರಿಂದ ಬಿಗಿನಿಂಗ್ ಅಲ್ಲಿ ಈ ಕನೆಕ್ಷನ್ ವರ್ಕ್ ಆಗಲ್ಲ, ಈ ಕನೆಕ್ಷನ್ ಅಲ್ಲಿ ಮುಂದೆ ನಮ್ಗೆ ಪ್ರಾಬ್ಲಮ್ಸ್ ಆಗುತ್ತೆ, ಈ ಕನೆಕ್ಷನ್ ಟಾಕ್ಸಿಕ್ ಆಗ್ಬೋದು ಅಥವಾ ಬೇಗ ಬ್ರೇಕಪ್ ಆಗ್ಬೋದು, ಈ ರೀತಿ ಎಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರು. ಬಟ್ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ನಿಮ್ಮ ಬಗ್ಗೆ ಅವರು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡ್ಮೇಲೆ ಡೆಫಿನೆಟ್ಲಿ ಅವ್ರಿಗೆ ಒಂದು ಒಳ್ಳೆ ಅಭಿಪ್ರಾಯ, ಪಾಸಿಟಿವ್ ಅಭಿಪ್ರಾಯಗಳು ಚೇಂಜ್ ಆಗಿದೆ. ಫ್ರಮ್ the negative ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಅವ್ರು ಕಲ್ತಿದ್ದಾರೆ. ಯಾಕೆಂತಂದ್ರೆ ಇನ್ the beginning ಆ ಒಂದು ವ್ಯಕ್ತಿನ ನೀವು ಅರ್ಥ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಜಡ್ಜ್ ಮಾಡ್ಬಿಟ್ಟಿದ್ರು. ಬಟ್ ಅವರು ನಿಮ್ಮ ಹತ್ರ ಅವರು ಶೇರ್ ಮಾಡಿರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ they feel very much strong, ಒಂದು ಭಾವನೆಗಳು ಫೀಲ್ ಆಯ್ತು ದಟ್ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ರೆ I be happy, ನಾನ್ ಖುಷಿಯಾಗಿರ್ತೀನಿ, ನನ್ನ ಜೀವನ ಸುಂದರವಾಗಿರುತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿ ಪಾಸಿಟಿವ್ ಅಭಿಪ್ರಾಯಗಳನ್ನ ನಿಮ್ಮಲ್ಲಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. And definitely they have changed. Negative ಇಂದ ಪಾಸಿಟಿವ್ ಆಗಿ ಅವರು ಅಭಿಪ್ರಾಯಗಳನ್ನ ಚೇಂಜ್ ಮಾಡ್ಕೊಂಡ್ರು. ಬಟ್ ಟಿಲ್ ನಾವು ಈ ಒಂದು ವ್ಯಕ್ತಿನ ನೀವು ಎಷ್ಟು ಕೇರ್ ಮಾಡಿದ್ರೆ, ಎಷ್ಟು ಪ್ರೀತಿ ತೋರಿಸಿದ್ರ ಅಂತ ಅಂದ್ರೆ ಅವ್ರಿಗೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಿಕ್ ಆಗ್ತಾ ಇಲ್ಲ, ನನ್ನ ವ್ಯಕ್ತಿ ನಿಜವಾಗ್ಲೂ ನನ್ನ ಈ ರೀತಿ ಟ್ರೀಟ್ ಮಾಡ್ತಾರ ಅಂತ. ಸೊ ಅಷ್ಟು ಮಟ್ಟಿಗೆ ಅವ್ರ ಫ್ಯಾಮಿಲಿ ಬಿಟ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಒಂದು ಔಟ್ ಆಫ್ the family ಅವ್ರನ್ನ ಇಷ್ಟ ಪಡ್ತಿದ್ದಾರೆ, ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಂದ್ರೆ that is you. So ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗುತ್ತೆ, we are made for each other and ನನ್ನ ವ್ಯಕ್ತಿ ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ, we have mutual understanding and ನನ್ನ ವ್ಯಕ್ತಿ ನನ್ನ ಜೊತೆಗೆ ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಇದೆಲ್ಲಾನು ಕೂಡ ಅವರು ಯೋಚನೆ ಮಾಡಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ. And this person is feeling ಇವತ್ತು ನನ್ನ ವ್ಯಕ್ತಿ ನನ್ನ ಜೊತೆಗೆ ಏನಿದ್ದಾರೆ ಇದೆಲ್ಲಾನು ಕೂಡ ಯಾವ್ದೇ ರೀತಿ ನನ್ನ ವ್ಯಕ್ತಿ ಮುಚ್ಚು ಮರೆ ಇಲ್ಲದೆ ಒಂದು ಟ್ರಾನ್ಸ್ಪರೆನ್ಸಿಯಿಂದ ಇರೋದಕ್ಕೇನೆ ನನ್ನ ಒಂದು ಕನೆಕ್ಷನ್ ಎಷ್ಟು ಸ್ಟ್ರಾಂಗ್ ಆಗಿರೋದು ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನೀವೇನಾದ್ರೂ ಒಂದು ಹೇಳ್ತೀರಾ ಅಂತ ಅಂದ್ರೆ ಅದನ್ನ ಅವ್ರು ನೀವು ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕಮ್ಯುನಿಕೇಟ್ ಮಾಡ್ತೀರಾ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಅದನ್ನ ಹೇಳ್ತೀರಾ. ಸೊ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಇಷ್ಟ ಆಗತ್ತೆ. ಬಟ್ ಅದನ್ನೆಲ್ಲಾನು ನೋಡಿದಾಗ ಕೆಲವೊಬ್ರಿಗೆ ಅದು ಇಷ್ಟನೂ ಆಗೋದಿಲ್ಲ, ಲೈಕ್ ಇನ್ನೊಂದು ಏನ್ ಇಷ್ಟು ಸ್ಟ್ರೈಟ್ ಆಗಿ ಹೇಳ್ತಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಏನ್ ಹೇಳ್ಬೋದು ಅಂತ ಅಂದ್ರೆ really they feel very blessed. ನಿಮ್ಮ ಜೊತೆಗೆ ಕನೆಕ್ಷನ್ ನಲ್ಲಿ ಇರೋದು, ನಿಮ್ಮ ಜೊತೆಗೆ ಸಂಬಂಧದಲ್ಲಿ ಇರೋದು ಆ ಒಂದು ವ್ಯಕ್ತಿ ತುಂಬಾನೇ ಬ್ಲೆಸ್ಡ್ ಫೀಲ್ ಮಾಡ್ತಾರೆ. ಯಾಕೆಂತ ಅಂದ್ರೆ ನೀವ್ ಯಾವ್ದೇ ರೀತಿ ಆ ಒಂದು ವ್ಯಕ್ತಿಗೆ ಪ್ರೆಷರ್ ಕೊಡದೆ ನಿಮ್ಮ ಟೈಮ್ಗೆ ಅವರ ಟೈಮ್ಗೆ ನೀವು ಅವ್ರಿಗೆ ರೆಸ್ಪಾಂಡ್ ಮಾಡ್ತೀರಾ. ಯಾಕಂತಂದ್ರೆ ಆ ಒಂದು ವ್ಯಕ್ತಿ ಬ್ಯುಸಿ ಇರ್ತಾರೆ ಅಥವಾ ಅವ್ರು ಟ್ರಾವೆಲಿಂಗ್ ಮಾಡ್ತಿರ್ತಾರೆ, ಅವರ ಪ್ರೊಫೆಷನಲ್ ಇರೋದೇ ಟ್ರಾವೆಲಿಂಗ್ ಮಾಡ್ತಿರೋದು, ಅಥವಾ may be something you feel ನನ್ನ ವ್ಯಕ್ತಿಗೆ ನಾನು ಪ್ರೆಷರ್ ಕೊಡಬಾರ್ದು, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. ನನ್ನ ವ್ಯಕ್ತಿ ಇವತ್ತಿಗೂ ನನಗೆ ಪ್ರೆಷರ್ ಕೊಡ್ತಾ ಇಲ್ಲ ಅಂಡ್ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಕನೆಕ್ಷನ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ ಅಂಡ್ ಅವ್ರು ನನ್ನ ಅಷ್ಟೇ ಫ್ರೀಡಮ್ ಕೊಡ್ಬೇಕು. ಅದು ಸಮಥಿಂಗ್ ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗುತ್ತೆ ಅಂದ್ರೆ ನೀವ್ ಯಾವ್ದೂನು ಜಾಸ್ತಿ ನಿಮ್ಮ ವ್ಯಕ್ತಿಗೆ ಪ್ರೆಷರ್ ಹಾಕಲ್ಲ. ಸೊ ಪ್ರತಿಯೊಂದು ನಿಮ್ಮ ವ್ಯಕ್ತಿ ಅವರೇ, ನೀವ್ ಏನಾದ್ರೂ ಕೇಳಕ್ಕಿಂತ ಮುಂಚೆ ಅವರೇ ಎಲ್ಲಾನು ಹೇಳ್ಬಿಟ್ಟಿರ್ತಾರೆ. ನಿಮ್ಗೊಂದು ಕ್ಲಾರಿಟಿ ಇದೆ ಕನೆಕ್ಷನ್ ಅಲ್ಲಿ, ಏನ್ ಬೇಕು ಏನ್ ಬೇಡ ಅಂತ. ಸೊ ಇದೆಲ್ಲಾನು ನೋಡಿದಾಗ ಕೆಲವೊಬ್ಬ ವ್ಯಕ್ತಿಗೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇರ್ಬೋದು, ಬಟ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ ಅಂಡ್ ನಿಮ್ಮ ವ್ಯಕ್ತಿನ ನೀವು ಅಷ್ಟೇ ಅರ್ಥ ಮಾಡ್ಕೊಂಡಿದ್ರ. ನಿಮ್ಮಿಬ್ರು ಮಧ್ಯೆ ಒಂದು ವೆಲ್ ಬ್ಯಾಲೆನ್ಸಿಂಗ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಈ ಕನೆಕ್ಷನ್ಗೆ ಒಂದು ಸ್ಟ್ರಾಂಗ್ ಆಗಿ ನಿಂತಿರೋದು understanding between you guys. So definitely ನಿಮ್ಮಿಬ್ರು ಮಧ್ಯ there is lot of understanding and emotionally connection. So ನಿಮ್ಮಿಬ್ರ ಮಧ್ಯೆ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ, ಎಮೋಷನಲ್ ಕನೆಕ್ಷನ್ಸ್ ಇದೆ. ಸೊ ಅಂಡ್ ಯಾವ್ದೇ ರೀತಿ ನಿಮ್ಮ ವ್ಯಕ್ತಿ ಜೊತೆಗೆ ನೀವು ಡ್ರಾಮಾಸ್ ಎಲ್ಲ ಮಾಡ್ತೀರಾ, you are very transparent. ಇದೆಲ್ಲಾನು ನೋಡಿದಾಗ ಯಾವ್ದೇ ಒಂದು ವ್ಯಕ್ತಿನೂ ಕೂಡ ನಿಮ್ ಏನು ಸೀಕ್ರೆಟ್ಸ್ ಇಲ್ಲದೆ, ಹೈಡಿಂಗ್ ಇಲ್ಲದೆ, ನಿಮ್ಮ ಹತ್ರ ನಿಮ್ಮ ವ್ಯಕ್ತಿನೂ ಅಷ್ಟೇ ಟ್ರಾನ್ಸ್ಪರೆನ್ಸಿ ಆಗಿದ್ರೆ, ನೀವು ಕೂಡ ಅಷ್ಟೇ ಟ್ರಾನ್ಸ್ಪರೆನ್ಸಿ ಆಗಿದ್ರೆ, ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ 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 ಪ್ರೀತಿ ಇದೆ. ಸೊ ಎಷ್ಟು ಮಟ್ಟಿಗೆ ಪ್ರೀತಿ ಇದೆ ಅಂತ ಅಂದ್ರೆ, that love cannot be measures. So it is above the sky, it is above the star, countless stars ಹಿಂಗಿದೆ. ಅದೇ ರೀತಿ you people are been there with like in this connection ಅಂತಾನೂ ಹೇಳ್ಬೋದು. And Two of Pentacles. So sometimes ಈ ಕನೆಕ್ಷನ್ಸ್ ಕೆಲವೊಂದು ಸತಿ ಜಗಳಕ್ಕೆ ಹೋಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಹೋಗುತ್ತೆ, ಅಥವಾ ಅಷ್ಟೇ ಒಂದು ಕೋಪ ಎಲ್ಲಾನು ಕೂಡ ಇರುತ್ತೆ, ಅಂತ ಅಷ್ಟೇ ಆರ್ಗ್ಯುಮೆಂಟ್ಸ್ ಇರುತ್ತೆ, ಕಾನ್ಫ್ಲಿಕ್ಟ್ಸ್ ಇರುತ್ತೆ. ಅದೆಲ್ಲ ಆಗಿದ್ರು ಕೂಡ ನೀವಿಬ್ರು ಒಟ್ಟಿಗೆನೆ ಮಾತಾಡ್ತಿರ್ತೀರಾ, ಫರ್ಗಿವ್ ಮಾಡ್ತಿರ್ತೀರಾ, ಅಲ್ಲೇನೆ ಎಲ್ಲಾ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಇಬ್ರು ಫೈಟ್ ಮಾಡ್ತಾ ಇರ್ತೀರಾ. ಸೊ ಈ ಒಂದು ಕನೆಕ್ಷನ್ ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗುತ್ತೋ ಅನ್ನೋದೇ ಅವರು ಬಿಗಿನಿಂಗ್ ಅಲ್ಲಿ ಅವರು ಜಡ್ಜ್ ಮಾಡಿದಂತ ವ್ಯಕ್ತಿ ಇಷ್ಟು ವರ್ಷ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇದೀನಿ ಅನ್ನೋದೇ ಒಂದು ಆಶ್ಚರ್ಯ ಪಡ್ತಿರ್ತಾರೆ ಕೆಲವೊಂದ್ಸತಿ. ಅಂದ್ರೆ ಅವ್ರಿಗೆ ಏನ್ ಅನ್ಸ್ತಿತ್ತು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಈ ಒಂದ್ ವ್ಯಕ್ತಿ ನಂಗೆ ಅಡ್ಜಸ್ಟ್ ಆಗ್ತಾರ, ನನ್ ಮೆಂಟಾಲಿಟಿ ಅವ್ರ ಮೆಂಟಾಲಿಟಿ ಮ್ಯಾಚ್ ಆಗುತ್ತಾ, ಅಥವಾ ಇದೆಲ್ಲ ನನ್ಗೆ ವರ್ಕ್ ಆಗುತ್ತಾ ಈ ಕನೆಕ್ಷನ್ ಎಲ್ಲಾನು ಅವ್ರು ಯೋಚನೆ ಮಾಡಿದ್ರು. ಬಟ್ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆಗೆ ಆ ಒಂದು ವ್ಯಕ್ತಿ ಟ್ರಾವೆಲ್ ಮಾಡ್ತಾ ರಿಲೇಶನ್ಶಿಪ್ ಅಲ್ಲಿ they understand that ಈ ಒಂದು ವ್ಯಕ್ತಿ ಇರೋದೇ ಹೀಗೆ, ಇವ್ನಾಗೆ ಅಕ್ಸೆಪ್ಟ್ ಮಾಡಿದ್ರೆ ಅವರು ನನಗೆ ತುಂಬಾನೇ ಅರ್ಥ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಕನೆಕ್ಷನ್ ಅಲ್ಲಿ ಒಂದು ಪೀಸ್ಫುಲ್ ಆಗಿ ಇವತ್ತು ಪ್ರೀತಿ ಇದೆ ಒಂದು ಕನೆಕ್ಷನ್ ಅಲ್ಲಿ ಅಂತ ಅಂದ್ರೆ it is pure love, honesty, genuinity and definitely ಯಾವುದೇ ಒಂದು ಅನಾವಶ್ಯಕವಾಗಿ ನೀವಿಬ್ರು ಜಗಳ ಆಡಲ್ಲ. ಇದೆಲ್ಲಾನು ನೋಡಿದಾಗ ನಿಮ್ಮ ಪರ್ಸನ್ ಅನ್ಸುತ್ತೆ ನನ್ನ ಪಾರ್ಟ್ನರ್ ತುಂಬಾನೇ ಮೆಚೂರ್ ಇದಾರೆ, ನನ್ನ ಪಾರ್ಟ್ನರ್ ತುಂಬಾನೇ ಸಿಲ್ಲಿ ರೀಸನ್ಸ್ ಎಲ್ಲ ಜಗಳ ಆಡಲ್ಲ. ಅಂಡ್ ಬೇರೊಬ್ಬ ಒಂದು ರಿಲೇಶನ್ಶಿಪ್ ನ ಕಂಪೇರ್ ಮಾಡಿ ನಿಮ್ಮ ಪ್ರೀತಿನ ನೋಡಿದಾಗ ನಿಮ್ಮ ಪ್ರೀತಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅಂಡ್ ತುಂಬಾ ಜನರ ಪ್ರೀತಿ ಹೆಂಗಿರುತ್ತೆ ಅಂತ ಅಂದ್ರೆ they fight for silly reasons as well. ಇದನ್ನೆಲ್ಲ ಯೋಚನೆ ಮಾಡಿದಾಗ ನನ್ನ ವ್ಯಕ್ತಿ ಎಷ್ಟು ಮೆಚೂರ್ ಆಗಿ ಮಾತಾಡ್ತಾರೆ, ಮೆಚೂರ್ ಆಗಿದ್ದಾರೆ, ಅಂಡ್ ಯಾವ್ದೇ ರೀತಿ ಲೂಸ್ ಟಾಕ್ಸ್ ಎಲ್ಲ ಮಾತಾಡೋದಿಲ್ಲ, ಅನಾವಶ್ಯಕವಾಗಿ ಜಗಳ ಮಾಡೋದಿಲ್ಲ, ಅನಾವಶ್ಯಕವಾಗಿ ಬ್ಲೇಮ್ಸ್ ಮಾಡೋದಿಲ್ಲ. ಸೊ ಎವ್ರಿಥಿಂಗ್ ನಿಮ್ಮ ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ ಅಂಡ್ ಅಷ್ಟೇ ಒಂದು ಅಭಿಪ್ರಾಯ ಸ್ಟ್ರಾಂಗ್ ಆಗ್ತಾ ಇದೆ day by day. And this person feel very much intuitive. ಅಂದ್ರೆ ನೀವೇನ್ ಯೋಚನೆ ಮಾಡ್ತಿದ್ದೀರಾ ಅಥವಾ ನಿಮ್ಮ ಮೂಡ್ ಹೆಂಗಿದೆ ಅದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ ಇತ್ತೀಚೆಗೆ. ಅಂದ್ರೆ ನಿಮ್ಮ ಬಿಹೇವಿಯರ್ ಫಸ್ಟ್ ಡೇ ಹೆಂಗಿತ್ತು ಈಗಲೂ ಕೂಡ ಹಾಗೆ ಇದೆ ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ನನ್ನ ವ್ಯಕ್ತಿ ಯಾವ್ದೇ ಕಾರಣಕ್ಕೂ ಬದಲೇ ಆಗಿಲ್ಲ. So this person remain the same as the beginning ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಅಂಡ್ ವೀಲ್ ಆಫ್ ಫಾರ್ಚೂನ್ ಇದೆ. Have a beautiful card, Wheel of Fortune. So Wheel of Fortune ಇರೋದ್ರಿಂದ ಏನ್ ಫೀಲ್ ಆಗ್ತಿದೆ ನಂಗೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ is a destination partner. So ನಿಮ್ಮ ವ್ಯಕ್ತಿ ಜೊತೆಗೆ ನೀವೇನ್ ಕನೆಕ್ಟ್ ಆಗಿದ್ರೆ ನಿಮ್ಮ ಸಂಬಂಧ ಏನಿದೆ, it's already written in the stars. So it is a well planned destiny ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರೀತಿಗೆ ಯೂನಿವರ್ಸ್ ಆಗಿರ್ಲಿ, ಡಿವೈನ್ ಆಗಿರ್ಲಿ, they are supporting ಅಂತ ಕಾಣಿಸ್ತಾ ಇದೆ. ಅಂಡ್ ಯೂಶಲಿ ಈ ಕನೆಕ್ಷನ್ಗೆ ಪ್ರೊಟೆಕ್ಷನ್ ಕೂಡ ಇದೆ from the angel. So definitely ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇದ್ರೂ ಕೂಡ ಸ್ಟಿಲ್ ಈ ಒಂದು connection is very much pure and imperfection ಅಲ್ಲಿ ಇದ್ರೂ ಕೂಡ it is very beautiful ಅಂತಾನೂ ಕೂಡ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗೆಲ್ಲಾನು ಫೀಲ್ ಆಗತ್ತೆ ಈ ಕನೆಕ್ಷನ್ ನ ಗಿವ್ ಅಪ್ ಮಾಡಬಾರ್ದು, ಈ ಕನೆಕ್ಷನ್ ಎಷ್ಟೇ ಕಷ್ಟ ಬಂದ್ರು ಕೂಡ ನಾವಿಬ್ರು ಫೈಟ್ ಮಾಡ್ಬೇಕು. ಸೊ ಈ ಕನೆಕ್ಷನ್ ಇರೋದೇ ಕಾಪಾಡ್ಕೊಳ್ಳೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಅನ್ನೋದು ಅವರು ಮೆಚುರಿಟಿ ಆಗಿ ಒಂದು ಡಿಸಿಷನ್ಸ್ ತಗೊಂಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, people are like planning so for getting married ಅಂತ ಅಂದ್ರೆ ಡೆಫಿನೆಟ್ಲಿ ಸೊ ಕಮಿಂಗ್ ಇಯರ್ ಅಲ್ಲಿ ನೀವು ಪ್ಲಾನ್ ಮಾಡಬಹುದು ಫಾರ್ the marriage ಅಂತ ಕಾಣಿಸ್ತಾ ಇದೆ. ಅಥವಾ ಈ ಒಂದು ವ್ಯಕ್ತಿನ ಒಂದು ಬೋಲ್ಡ್ ಆಗಿ ಡಿಸಿಷನ್ಸ್ ತಗೊಂತಿರ್ಬೋದು, ನನ್ನ ಫ್ಯಾಮಿಲಿಯಲ್ಲಿ ಮಾತಾಡ್ಬೇಕು ಅಥವಾ ನಾವೊಂದು ಡಿಸಿಷನ್ಸ್ ತಗೊಬೇಕು, ಮ್ಯಾರೇಜ್ ಆಗ್ಬೇಕು ಅಂತ, ಎಷ್ಟು ದಿನ ಅಂತ ಆಸ್ ಅ ಲವರ್ಸ್ ಆಗಿರೋದು ಅನ್ನೋದು ಅವ್ರಿಗೆ ಫೀಲ್ ಆಗ್ತಿದೆ. And this person is having a dream, ನನ್ನ ಪಾರ್ಟ್ನರ್ ಜೊತೆಗೆ ನನ್ನ ಜೊತೆಗೆ ಮ್ಯಾರೇಜ್ ಈ ರೀತಿ ಆಗ್ಬೇಕು ಅಥವಾ ನಮ್ಮ ಒಂದು ಲೈಫ್ ಹಿಂಗಿರ್ಬೇಕು ಮ್ಯಾರೇಜ್ ಆದ್ಮೇಲೆ ಅಂತ. So according to that this person is actually calculating in the dreams ಅಂತಾನು ಕೂಡ ಹೇಳ್ಬೋದು. ಲೈಕ್ ಸೊ ನನ್ನ ವ್ಯಕ್ತಿ ಜೊತೆಗೆ ಈ ರೀತಿ ಮದುವೆ ಮಾಡ್ಕೊಬೇಕು, ಈ ರೀತಿನೇ ಒಂದು ಡ್ರೀಮ್ಸ್ ನಲ್ಲಿ ಇಟ್ಕೊಂಡಿದ್ದಾರೆ. Like as they are planning the whole family with you. And definitely King of Pentacles ಇರೋದ್ರಿಂದ this person has lots of love and care. And ಎಷ್ಟು ಎಮೋಷನಲ್ ಆಗಿ ಒಂದ್ ವ್ಯಕ್ತಿ ಕನೆಕ್ಟ್ ಆಗಿದ್ರು ಅಂದ್ರೆ ಅವ್ರಿಗೆ ನಂಬಕ್ ಆಗ್ತಾ ಇಲ್ಲ. ಇವ್ರು ಯಾರು ಯಾರ ಜೊತೆನೂ ಅಷ್ಟು ಎಮೋಷನಲಿ ಅವ್ರು ಕನೆಕ್ಟ್ ಆಗಲ್ಲ, ಎಮೋಷನಲಿ ಡಿಪೆಂಡ್ ಆಗಲ್ಲ. ಬಟ್ ನಿಮ್ಮ ಜೊತೆಗೆ ಅವ್ರು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ, ಡಿಪೆಂಡ್ ಆಗಿದ್ದಾರೆ ಅಂತ ಅಂದ್ರೆ ನಿಮ್ಮ ಪ್ರೀತಿ ಎಷ್ಟು ಸ್ಟ್ರಾಂಗ್ ಇರ್ಬೋದು ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. ಅಂಡ್ ಅವ್ರು ಆಲ್ರೆಡಿ ನೀವೊಂದು ಫ್ಯಾಮಿಲಿಯಲ್ಲಿ ಒಬ್ರು ಅಂತ ಅವ್ರು ಯೋಚನೆ ಮಾಡಿ this person already decided to live the life with you ಅಂತ ಹೇಳ್ತಾ, God bless you guys.